ಮೊದಲ ರಾತ್ರಿಯಂದೇ ನಿನಗೆ ಅವಳ ಅಸಲಿ ಸೌಂದರ್ಯದ ಪರಿಚಯವಾಗಲಿದೆ.
ಎಂದು ಎಚ್ಚರಿಸಿದ ಅಘೋರಿಯು ಅಮೋಘ ಸಿಂಹನಿಗೆ ಒಂದು ನೀರಿನ ಕುಡುಕಿಯನ್ನು ಕೊಟ್ಟು, ಆ ನೀರನ್ನು ಅವಳಿಗೆ ಕುಡಿಸು, ನಿನಗೆ ಸತ್ಯ ದರ್ಶನವಾಗುತ್ತದೆ ಎಂದು ಹೇಳಿ ಹೊರಟು ಹೋಗುತ್ತಾರೆ. ರಾಜಕುಮಾರ ಅಮೋಘ ಸಿಂಹನಿಗೆ ಅವರ ಮಾತುಗಳನ್ನು ನಂಬುವುದೋ ಬಿಡುವುದೋ ಒಂದು ಅರ್ಥವಾಗುವುದಿಲ್ಲ. ತ್ರಿಕೂಟ ಸಂಸ್ಥಾನದ ಮಹಾರಾಜನ ಒಬ್ಬನೇ ಮಗ ಅಮೋಘ ಸಿಂಹ. ಆತ ಶೂರ ಮತ್ತು ಧೀರ. ಆತ ಪಕ್ಕದ ಶತ್ರು ರಾಜ್ಯದ ಯುವರಾಣಿ ಮಯೂರಿಯನ್ನು ಪ್ರೀತಿಸುತ್ತಿದ್ದನು. ತಮ್ಮ ಪ್ರೀತಿಗೆ ಎರಡೂ ರಾಜ್ಯಗಳಲ್ಲಿ ವಿರೋಧವಿದ್ದರೂ ಎಲ್ಲರನ್ನು ಒಪ್ಪಿಸಿ ರಾಣಿ ಮಯೂರಿ ಮತ್ತು ರಾಜಕುಮಾರ ಅಮೋಘ ಸಿಂಹನ ಮದುವೆಯಾಗಿತ್ತು. ಮದುವೆಯ ದಿನ ಭೋಜನ ಸೇವಿಸಲು ಬಂದ ಅಘೋರಿಯು ಹೇಳಿದ ಮಾತುಗಳು ಅಮೋಘ ಸಿಂಹನನ್ನು ಚಿಂತೆಗೆ ತಳ್ಳಿತ್ತು. ರಾತ್ರಿಯಾಗುತ್ತಿದ್ದಂತೆ ಮತ್ತಷ್ಟು ವಿಚಲಿತಗೊಂಡಿದ್ದನು. ಅಘೋರಿ ಕೊಟ್ಟ ನೀರಿನ ಕುಡಿಕೆಯನ್ನು ತಗೊಂಡು ರಾಣಿಯ ಅಂತಃಪುರಕ್ಕೆ ಹೋಗುತ್ತಾನೆ. ಆದ್ರೆ ಅಲ್ಲಿ ಮಯೂರಿ ಕಾಣಿಸುವುದಿಲ್ಲ. ನೀರಿನ ಕುಡುಕಿಯನ್ನು ಅಲ್ಲೇ ಬಿಟ್ಟು ಹೊರಗೆ ಬಂದು ದ್ವಾರಪಾಲಕಿಯರ ಬಳಿ ಕೇಳಿದಾಗ ಅವರು ಆಶ್ಚರ್ಯಗೊಂಡು,
ರಾಣಿಯವರು ಸಂಜೆಯಿಂದ ಹೊರಗಡೆನೆ ಬಂದಿಲ್ಲ. ಈ ಸ್ವಲ್ಪ ಹೊತ್ತಿನ ಹಿಂದೆಯಷ್ಟೇ ನಾನೇ ಅವರಿಗೆ ಖುದ್ದಾಗಿ ರಾಜಮಾತೆಯವರ ಆಭರಣಗಳನ್ನು ಕೊಟ್ಟು ಬಂದಿದ್ದೆ.
ಎಂದಾಗ ಅಮೋಘ ಸಿಂಹನಿಗೆ ಆಶ್ಚರ್ಯವಾಗುತ್ತದೆ. ಅರಮನೆಯ ಎಲ್ಲೆಡೆ ಹುಡುಕಿದರೂ ಮಯೂರಿಯು ಸಿಗುವುದಿಲ್ಲ. ಅವರಿಗೇನಾದರೂ ಅಪಾಯವಾದರೆ ಖಂಡಿತವಾಗಿಯೂ ಅವರ ರಾಜ್ಯ ನಮ್ಮ ಮೇಲೆ ದಂಡೆತ್ತಿ ಬರುತ್ತಾರೆ ಎಂದು ಅಮೋಘ ಸಿಂಹನ ತಂದೆ ಕಳವಳಗೊಳ್ಳುತ್ತಾರೆ. ಆಗ ಅಮೋಘ ಸಿಂಹನಿಗೆ
ನಾನಿಲ್ಲಿದ್ದೇನೆ, ಇಲ್ಲಿಗೆ ಬನ್ನಿ.
ಎಂದು ಮಯೂರಿ ದೂರದಿಂದ ಕೂಗಿ ಕರೆದಂತೆ ಕೇಳಿಸುತ್ತದೆ. ಆದರೆ ಅರಮನೆಯಲ್ಲಿ ಇರುವ ಯಾರಿಗೂ ಮಯೂರಿಯ ಧ್ವನಿ ಕೇಳಿಸುವುದಿಲ್ಲ. ಆ ಧ್ವನಿಯನ್ನು ಹಿಂಬಾಲಿಸಿ ಅಮೋಘ ಸಿಂಹ ಕುದುರೆಯನ್ನೇರಿ ಧ್ವನಿ ಕೇಳುವ ದಿಕ್ಕಿನತ್ತ ಹೋಗುತ್ತಾನೆ. ಕಾಡಿನ ನಡುವೆ ಸಾಗೋ ಅಮೋಘ ಸಿಂಹನಿಗೆ ಅಚಾನಕ್ಕಾಗಿ ಒಂದು ಮುದುಕಿ ಅಡ್ಡ ಬಂದು ಜೋರಾಗಿ ನಗುತ್ತಾಳೆ.
ಈ ಅಂದ ಸೌಂದರ್ಯವೆಲ್ಲ ಒಂದು ದಿನ ಮಣ್ಣಾಗಲೇಬೇಕು.
ಎಂದು ಹೇಳುತ್ತಾ ಆ ಮುದುಕಿ ಅಮೋಘ ಸಿಂಹನ ಕಣ್ಣೆದುರೇ ಮಾಯೆಯ ರೂಪದಲ್ಲಿ ಇದ್ದಕ್ಕಿದ್ದಂತೆ ಮಣ್ಣಾಗಿ ಬದಲಾಗಿ ಭೂಮಿಯನ್ನು ಸೇರುತ್ತಾಳೆ. ದಿಗಿಲು ಬಡಿದವರಂತೆ ಅಲ್ಲಿ ನಡೆದದ್ದರ ಬಗ್ಗೆ ಅಮೋಘ ಸಿಂಹ ಆಲೋಚಿಸುತ್ತಿರುವಾಗ
ಇಲ್ಲೇ ಪಕ್ಕದಲ್ಲೇ ಬನ್ನಿ, ನಾನಿಲ್ಲಿದ್ದೇನೆ.
ಎಂದು ಮಯೂರಿಯ ಧ್ವನಿ ಕೇಳಿಸುತ್ತದೆ. ಆ ಧ್ವನಿಯನ್ನೇ ಹಿಂಬಾಲಿಸಿ ಅಮೋಘ ಸಿಂಹ ಹೋಗುತ್ತಾನೆ. ಆಗ ಕಾಡಿನ ನಡುವೆ ಒಂದು ಸಣ್ಣ ಗುಡಿಸಲು ಕಾಣಿಸುತ್ತದೆ. ಅಲ್ಲಿಂದಲೇ ಧ್ವನಿ ಕೇಳಿಸುತ್ತಿದೆ ಎಂದು ಅದರ ಒಳಗೆ ಹೋಗಿ ಅಲ್ಲಿದ್ದ ದೃಶ್ಯವನ್ನು ನೋಡಿ ಅಮೋಘ ಸಿಂಹ ಬೆಚ್ಚಿ ಬೀಳುತ್ತಾನೆ. ಗುಡಿಸಲಿನ ಒಳಗಿಂದ ಆ ಕೋಣೆ ಸಂಪೂರ್ಣವಾಗಿ ಮೊದಲ ಮಿಲನಕ್ಕೆ ತಯಾರಾದ ಹಾಗೆ ಅಲಂಕೃತಗೊಂಡಿತ್ತು. ಮುದ್ದಾಗಿ ಶೃಂಗಾರ ಮಾಡಿಕೊಂಡಿದ್ದ ಮಯೂರಿ ಅಮೋಘ ಸಿಂಹನ ಆಗಮನಕ್ಕಾಗಿ ಕಾಯುತ್ತಿದ್ದಳು. ಆಗ ಅಮೋಘ ಸಿಂಹ,
ಏನಿದು ಮಯೂರಿ, ನೀವು ಇಲ್ಲಿಗೆ ಯಾಕೆ ಬಂದಿರಿ ಮತ್ತೆ ಹೇಗೆ
ಎಂದು ಪ್ರಶ್ನೆ ಮಾಡಿದಾಗ ಓಡಿ ಬಂದು ಅವನನ್ನು ತಬ್ಬಿಕೊಂಡು ಮಯೂರಿ ಗಾಬರಿಯಿಂದ,
ಮಧ್ಯಾಹ್ನ ಅರಮನೆಯಲ್ಲಿ ಒಬ್ಬ ಅಘೋರಿ ಸಿಕ್ಕಿದನು. ಅವನು ಒಂದು ನೀರಿನ ಕುಡಿಕೆಯನ್ನು ಕೊಟ್ಟು, ಈ ನೀರನ್ನು ರಾತ್ರಿಯ ಹೊತ್ತು ಕುಡಿ, ನಿನ್ನ ಗಂಡನ ಪ್ರಾಣ ಉಳಿಯುತ್ತೆ ಅಂತ ಹೇಳಿ ಹೋದನು. ಕುಡಿದ ಮರುಕ್ಷಣ ನಿದ್ದೆ ಬಂತು. ಎಚ್ಚರವಾಗಿ ನೋಡಿದಾಗ ಇಲ್ಲಿದ್ದೇನೆ.
ಎಂದು ಹೇಳುತ್ತಾಳೆ. ಅದನ್ನು ಕೇಳಿದ ಅಮೋಘ ಸಿಂಹ ಮತ್ತಷ್ಟು ಗಲಿಬಿಲಿಗೊಳ್ಳುತ್ತಾನೆ. ಯಾರ ಮಾತನ್ನು ನಂಬುವುದು, ಏನು ನಡೆಯುತ್ತಿದೆ ಎಂದು ಅರ್ಥವಾಗುವುದಿಲ್ಲ. ಮಯೂರಿಯನ್ನು ಕರೆದುಕೊಂಡು ಅರಮನೆಗೆ ವಾಪಸ್ಸು ಬರುತ್ತಾನೆ. ರಾಣಿಯ ಅಂತಃಪುರಕ್ಕೆ ಬಂದಾಗ ಅಘೋರಿ ಕೊಟ್ಟು ಹೋಗಿದ್ದ ಆ ನೀರಿನ ಕುಡಿಕೆಯನ್ನು ನೋಡುತ್ತಾನೆ. ಅದನ್ನು ರಾಣಿಗೆ ಕುಡಿಸಿದರೆ ಅವಳ ಅಸಲಿ ಮುಖವನ್ನ ನೋಡುತ್ತೀಯಾ ಅಂತ ಅಘೋರಿ ಹೇಳಿದ್ದ ಮಾತುಗಳು ಅವನನ್ನು ಕಾಡಿಸುತ್ತವೆ. ನೀರಿನ ಕುಡಿಕೆಯಲ್ಲಿರೋ ನೀರನ್ನು ಮಯೂರಿಗೆ ಕೊಡೋದರ ಬದಲು ತಾನೇ ಕುಡಿಯುತ್ತಾನೆ. ಆಗ ಅಲ್ಲಿ ನಡೆಯೋ ಘಟನೆಯನ್ನು ನೋಡಿ ಬೆಚ್ಚಿ ಬೀಳುತ್ತಾನೆ. ಮಯೂರಿ ಜೋರಾಗಿ ನಗುತ್ತಾ ಅವನ ಬಳಿ ಬಂದು ಕಿವಿಯಲ್ಲಿ ಏನನ್ನೋ ಹೇಳುತ್ತಾಳೆ. ಅದನ್ನು ಕೇಳಿ ಅಮೋಘ ಸಿಂಹ ಅಲ್ಲೇ ನರಳಿ ನರಳಿ ಸತ್ತು ಬೀಳುತ್ತಾನೆ. ಮಯೂರಿ ಮಾತನ್ನು ಕೇಳಿ ಅಮೋಘ ಸಿಂಹ ಸಾಯೋದರ ಹಿಂದಿರೋ ರಹಸ್ಯವೇನು? ಆ ನೀರಿನ ಕುಡಿಕೆಯಿಂದ ನೀರನ್ನು ಕುಡಿದಾಗ ಅಮೋಘ ಸಿಂಹ ಕಂಡ ಬೆಚ್ಚಿ ಬೀಳೋ ದೃಶ್ಯವೇನು? ಗುಡಿಸಲಿನಲ್ಲಿ ಶೃಂಗಾರಗೊಂಡು ಕಾಯುತ್ತಿದ್ದ ಮಯೂರಿಯ ರಹಸ್ಯವೇನು? ಮಯೂರಿಯ ಧ್ವನಿ ಅಮೋಘ ಸಿಂಹನಿಗೆ ಮಾತ್ರ ಕೇಳುವುದರ ಹಿಂದಿರೋ ವಿಚಿತ್ರ ಸತ್ಯವೇನು? ಕಾಡಿನಲ್ಲಿ ಸಿಗೋ ಮುದುಕಿಯ ಹಿಂದೆ ಯಾವ ಮರ್ಮ ಅಡಗಿದೆ? ಎಲ್ಲವನ್ನ ತಿಳಿಯಲು ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳ್ತಾ ಇರಿ ರೋಚಕ ತಿರುವುಗಳ ಕಥಾನಕ Yugapurusha.